ತಿಂಡಿ ಜಸ್ಸಾಗಿ ತಿರುಗ್ತಾಡ್ರು ಹಂಗಲ್ಲ.
ನಿಮ್ಮ ನಿಮ್ಮ ತಿಂಡಿ ಬಿಡಿ ಸಾಕು, ನಮ್ಮ ತಂಗಿನ ಕರಿತೀನಿ.
ಹಾ ತಗೆ ನಮ್
ಅವಿ ಬಾಯಿಲೆ ಹೆಣ್ಣು ಮಕ್ಕಳೇ ಸ್ಟ್ರಾಂಗ್ ಗುರು. ನೋಡಿಲ್ಲ, ಮೈಲಾರಿ ಮಾಮ ಬರಕಿನ್ ಮುಂಚೆಕ್ಕ ಮಾತಾಡ್ಬಿಡುನು. ಆ ಮಿಂಡ್ರಿ ಆ ಮಿಂಡ್ರಿ ಬಂದ್ರ ನಮ್ಮನ್ನ ಮಾತಾಡ್ಸಕ್ಕ ಕೊಡುದಿಲ್ಲ ಅವ.
ಬರ್ಲಿ, ನಮ್ಮ ಅಣ್ಣನೂ ನಾ ಕರ್ಕೊಂಡ್ ಬರ್ತೀನಿ. ನಿಮ್ ತಂಗಿನಿ ಕರಿ, ನಮ್ಮ ಮೈಲಾರಣ್ಣ ನಾ ಕರಿತೀನಿ. ಮೈಲಾರಿ
ಹಾವು ಹಾವು ಹಾವು
ದಂಡಿಗೆ ಎದರ್ಲಿಲ್ಲ, ದಾಳಿಗೆ ಎದರ್ಲಿಲ್ಲ, ಅವಾಗ ಎದರ್ತೀವೇನ?
ಹಂಗಲ್ಲವಿ, ದಂಡಿಗೆ ಎದ್ರಿಲ್ಲ, ದಾಳಿಗೆ ಎದ್ರಿಲ್ಲ, ಆಫ್ಟರ್ ಆಲ್ ಗಂಡಿಗೆ ಎದರ್ತೀವಲ್ಲ.
ಹಾ ಅಲ್ಲ, ಆಫ್ಟರ್ ಆಲ್ ಮೂವತ್ತು ರೂಪಾಯಿ ಲಿಫ್ಟಿಗೆ ಹಾಕೊಳ್ಳೋ ನಿಮ್ಗೆ ಎಷ್ಟಿದ್ರು ಕೂಡ ಒಂದ್ ನೂರದ ಇಪ್ಪತ್ತು ರೂಪಾಯಿ ನೈಟಿ ಶ್ವಾಯ್ಸ್ ನಮ್ಗೆ ಎಷ್ಟು ಇರ್ಬೇಕು.
ಯಪ್ಪ ಕುಡಿ, ಆದ್ರ ಬಡಿ ಬಡಿತ್ಲೆ ಜಗ ತಪ್ಪಿರ ಖಲಾಸ್ ಅಕ್ಕಿ. ಸಾವಕಾಶ ಬಡ್ಕೋ. ಆ ಹುಡುಗರು ಹುರುಪ್ ಹೆಚ್ಚಾಗಿ ನೀ ತೊಡಿಗೆ ಬಡ್ಕೋಬೇಕು. ನಮ್ಮಂದಿ ಎಲ್ಲಿದ್ದೀರಿ? ಕಣ್ಣು ಮುಚ್ಕೋರಿ ಅವ. ಹಾ, ನನ್ ಮೇಲೆ ಬಿದ್ರ ಬದುಕ್ತೀರಿ, ನಾನ ನಿಮ್ ಮೇಲೆ ಬಿದ್ರ ಬದುಕುಲ್ ನೀವು.
ಪೊಲೀಸ್ ಕಳ್ಸ್ಕೊಂಡ್ ಮ್ಯಾಗ ನಿಮ್ಗೆ ಹೇಳ್ಬೇಕಂತ ದಯವಿಟ್ಟು.
ಆ ಕರೆಂಟ್ ಹೊಡಸ್ಕೊಳ್ಳೋದು ಚಲೋ ಐತಿ, ನಿನ್ನ ಹೊಡಸ್ಕೊಳ್ಳೋದೇನು ಚಲೋ ಇಲ್ಲ. ಮತ್ತ
ಓಯ್ ಯಾಕ
ಅಣ್ಣ ಬಾಳ ಮಾತಾಡಿರ್ಬೇಕಲ್ಲ, ಬಾಳ ಮಾತಾಡ್ಯಾಳಲ್ಲ, ಮಾತಾಡೀಗ.
ಏನು ಅಂದಿಲ್ಲ ಇಲ್ವಾ? ನಮ್ಮ ಹೆಣ್ಮಕ್ಳು ಕೇಳ, ನಾ ಬಾಯಿ ಸತ್ತಕ್ಕಿದೀನಿ ಇಲ್ವಾ? ಏಯ್ ಎಟ್ ಹೊಟ್ಟೆ ಕಿಚ್ಚದಿರ್ಲಿ. ಹ್ಞೂ ಅನ್ಲಿಲ್ಲ ನೀವು. ಅಲ್ಲಿ ಹೋಗ
ಏ ಬಾಯ್ಲೆ, ಯಾರಿಗಾದ್ರಲ್ಲತ್ತ
ಮಾಮ.
ನಿನ್ನ ಅವನ ಹೈವೇ ರೋಡಿಗೆ ಹಾಕಿ ಟವರ ಸತೀಶ್ ಬಿಡವನ.
ಏ ನನ್ನ ಮೇಲೆ ಎಷ್ಟು ಹೊಟ್ಟೆ ಉರಿ ಮಾಮ, ನಾ ಏನೂ ಅಂದಿಲ್ಲ ನಿಂಗೆ.
ಏಯ್ ಮಾಮ ಅನ್ಬೇಡವೀನಿ, ಮೊದಲ ತುಂಬಿದ ಬ್ಯಾರಲ್ ಆಗಿ ಅವನ ಅವನ
ಹೋಗ ಅನ್ಸ್ಕೊಲಿಕ್ಕ ನಂಗೇನು. ಮಮ್ಮಿ ಅವಮಾನ ಮಾಡತ್ತ ನೋಡು, ನೋಡಲ್ಲಿ ನಮ್ಮ.
ಮಮ್ಮಿ ಯಾರು ನಿಮ್ಮವ? ಈ ಚಸ್ಮಾ ಹಾಕೊಂಡಲ್ಲ ಆಕೆ ನಿಮ್ಮವ?
ಹಾ ಹಾ
ಯಾವ ಯಾವ ದೇವ್ರಿಗೆ ಒಪ್ಪತ್ತಿದ್ದ ಹಡ್ದೆ ತಾಯಿ?
ಅಯ್ಯೋ
ಗುಂಡ್ಕಲ್ ಬಸವನಿಗೆ ಎದ್ಲ ಏನ?
ಅಯ್ಯೋ
ಮಾತಾಡ್ಬಾ.
ಬೇಡ, ಈಗ ಹಾಡ ಆಮೇಲೆ ಮಾತಾಡ್ತೀನಿ.
ಎಲ್ ಬಾ.
ನಾವು ಬಿಡ್ತೀವಿ ನೋಡು. ಹಾ ಮತ್ತ
ಅಲ್ಲ, ನಮ್ಮ ಹುಡುಗರಿಗೆ ಹೆಂಗ್ ಬೆಂಗ ಮಾತಾಡಕ್ ಹೋಗ್ಬೇಡ ನೀ.
ಹೆಂಗ
ಮತ್ತ ನೋಡ್, ಮತ್ತೆ ಶೆಡ್ಡಿಗೆ ಹೋಗಿ ಮತ್ತೆ ಬೌನ್ಸ್ ಅಂತ ನೋಡ್. ಮತ್ತ ಏನ ತಿಳ್ಕೊಂಡಿ ಕುಂದ ನಮ್ಮ ಹುಡುಗರ, ನಿಮ್ಮ ಹುಡುಗರ ನಿಮ್ ನಿಮ್ಮ ನಿಮ್ಮ ಜನ ಕುಂತಾರಲ್ಲ, ಒಂದ್ ಸ್ವಲ್ಪ ಚಪ್ಪಾಳಿ ಹೊಡ್ಸ್ ನೋಡಮ್ಮ.
ಏ ಏನು? ಹಾ ಹಾ ನಾವಿಲ್ಲಿ ಹೊಡೆಯವ್ರಲ್ಲ, ಏನಿದ್ರು ನಿಮ್ಮನ್ನ ಮನ್ಯಾಗ ಹೊಡೆಯವ್ರು.
ಯಾ
ನಾವ್ ಮಾಡೋದಿಲ್ಲ ಇಂಥ ಕೆಲಸ. ಉಡಾಳ ಹುಡ್ಗರು ಮಾಡ್ತಾವ್, ನಾವೆಲ್ಲಿ ಮಾಡ್ತೀವಿ ಅಂತವು. ಚಪ್ಪಾಳೆ ಹೊಡ್ಸೋಣ.
ಹಾ ಹೊಡ್ಸ್ ನೋಡಮ್ಮ.
ಹಾ ಬ್ಯಾಡವ ಯವ್ವ, ಇದ್ರಾಗ ಬರೀ ನಿಮ್ಮ ಹುಡುಗರು ಜಾಸ್ತಿ ಅದಾರ. ಆದ್ರ ಒಂದು ಆಯ್ಕೆ ಇತ್ತಲ್ಲಿಂತ್ರ ಇತ್ತಾಗ ನಮ್ದು, ಈ ಕಡೆ ನಿಮ್ದು.
ಅಣ್ಣ
ಓಯ್
ಏನ
ತಿ- ತಿಂಡ್ಯ ನಿಮ್ದು? ಆ ಬರೇ ತಡಿ, ಬರೇ ಚಪ್ಪಾಳೆ ಅಂದಿ ನಾವು, ಕ್ಯಾಕಿ ಅಂದಿಲ್ಲ.
ಅಲ್ಲ, ಈ ತಂಡ್ಯಾಗ
ನಾವು ಈ ಕ್ಯಾಕಿ ಬರಕ್ ನಾವ ರೊಟ್ಟಿ ಮಾಡಿ ಹಾಕಿ.
ಅಲ್ಲ, ಅದನ್ನೆಲ್ಲ ತಂದು ಹಾಕೋರು ಯಾರಂತ ತಿಳ್ಕೊಂಡಿ? ನಾವು ಮೇಲೆ ನಾವು ತಂದ ಮೇಲೆ ನೀವು ಬಡ್ದು ಹಾಕೋದಲ್ಲ.
ನೀವು ತಂದಾಕ್ತೀರಿ.
ಹಾ, ಮತ್ತ ಹಂಗ
ನೀವು ನೀವು ತಂದಾಕಿಲ್ಲ ಅಂದ್ರೆ ನಾವು ಜೀವನ ಮಾಡ್ತೀವಿ, ತವ್ರ ಮನೆಗೆ ಹೋಗ್ಬಿಡ್ತೀವಿ.
ಗೊತ್ತೈತಳವ. ಹಾ.
ಹಾ, ಎಲ್ಲ ಈ ಕಡೆ ಭಾಗದ ಮಂದಿ ಹೊಡ್ರಪ್ಪ ಚಪ್ಪಾಳೆ ಜೋರಾಗಿ. ಹಾ, ಹಿಂಗ ಬರ್ಬೇಕದ.
ಅಲ್ಲ, ನಮ್ ನಮ್ ಹುಡುಗರ ಅದಾರ, ನಮ್ ಹುಡುಗರ ಅದಾರ.
ಲೇ ಲೇ ಲೇ, ಎದಕ್ ಚೀರಾಡ್ತಿರ್ಲಿ ನೀವು? ನಾವು ನಿಮ್ ಗಂಟ್ಲ ಬರುವಂಗ ಅಡ್ಗೆ ಮಾಡಿ ಹಾಕಿಲ್ಲ ನಾವು.
ಎಲ್ಲ
ತಿ- ಆ?
ತಂಡ ವೇದಿಕೆ ಮೇಲೆ ಬಂದಿರುವಂತ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಗಾಯಕ ನಮ್ಮ ಮಹಿಳೆಯರು ಬಂದಿದ್ದಾರೆ, ಅವ್ರಿಗೂ ಕೂಡ ಬರ್ಲಿ ಚಪ್ಪಾಳೆ.
Hello hello. ಹತ್ತೂರ ದಣಿಯಾದರೇನ, ಸುತ್ತೂರ ದೊರೆಯಾದರೇನ?
ಆಹಾ.
ಹತ್ತೂರ ದಣಿಯಾದರೇನ, ಸುತ್ತೂರ ದೊರೆಯಾದರೇನ, ಈ ಪ್ರೀತಿ ಅನ್ನೋದು ಎಲ್ಲರಿಗೆ ಒಂದ ಅಲ್ಲೇನ ಗೆಳತಿ, ಒಂದ ಅಲ್ಲೇನ? ಹಾಡ ಹಾಡೋರು ಸಾವಿರಾರು ಜನ ಇದ್ರು ಕೂಡ ನಮ್ಮ ಮೈಲಾರಿ ಮಾವನ ಹವನ ಬ್ಯಾರೆನ ಗೆಳತಿ, ಹವನ ಬ್ಯಾರೆ. ಹಂಗ ಉತ್ತರ ಕರ್ನಾಟಕದ ಟ್ರೆಂಡಿಂಗ್ ಸ್ಟಾರ್ ಅನಿಸಿರ್ತಕ್ಕಂಥ ಮ್ಯೂಸಿಕ್ ಮೈಲಾರಿ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತ ಸುಸ್ವಾಗತವನ್ನು ಬಯಸುತ್ತಾ, ನಮ್ಮ ಗುಂದವಾಲ ಗ್ರಾಮದ ಎಲ್ಲ ಅಭಿಮಾನಿಗಳ ಪರವಾಗಿ ತುಂಬ ಹೃದಯದ ಆರ್ಥಿಕ ಸ್ವಾಗತದೊಂದಿಗೆ ವೇದಿಕೆಗೆ ಬರಮಾಡಿಕೊಳ್ಳೋಣ. ಇದೀಗ ತಾನೇ ಕಾರ್ಯಕ್ರಮ ಚಾರವಾಗಿ ಐತಿ ದೋಸ್ತುಗಳೇ, ಹಬ್ಬ ಮುಂದೈತಿ ಇನ್ನ. ಹೌದಲ್ಲ? ಬರ್ತಾನ ಮಾಮ ಈಗ ಬಂದಲ್ಲ. ಇನ್ಮ್ಯಾಲ ಎಲ್ಲರ ಮನಸ್ಸಿಗೆ ಆನಂದ ಆಗುವಂಗ ಯಾವ್ಯಾವ ಸಮಯದೊಳಗೆ ಹೆಂಗ ಕಾರ್ಯಕ್ರಮ ಕೊಡಬೇಕು, ಇವತ್ತು ಬಹಳ ಚಂದ ಎಲ್ಲರನ್ನ ಕೂಡಿಸಿಕೊಂಡಿರಿ. ನಿಮ್ಮ ಮನಸ್ಸಿಗೆ ಆನಂದ ಆಗುವಂತ ಕಾರ್ಯಕ್ರಮ ಎಲ್ಲರೂ ನೀಡ್ತಾರ. ದಯವಿಟ್ಟು ನಗುವಾಗ ನಗರಿ, ಆನಂದ ಪಡುವಾಗ ಆನಂದ ಪಡ್ರಿ. ಅಭಿಮಾನಿಗಳೇ ನಮ್ಮ ಹೃದಯ ಗುಡಿಯ ದೇವರು. ನಿಮ್ ಬಿಟ್ರೆ ನಮ್ದೇನಿಲ್ಲ. ನಿಮ್ಮಿಂದ ನಾವು, ನಮ್ಮಿಂದ ನೀವಲ್ಲ. ನೀವೆಷ್ಟು ಖುಷಿ ಪಡ್ತೀರಿ ಅಷ್ಟನ್ನ ಖುಷಿ ಪಡಿಸ್ತಾನ. ಆನಂದದಿಂದ ಕಾರ್ಯಕ್ರಮ ನಡೆಸಿಕೊಡಮ.
ದಯ.